ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದೀನಿ. ಸೊ ಬನ್ನಿ, ಇವತ್ತಿನ ಟಾಪಿಕ್ ಅಲ್ಲಿ ನನ್ನ ಇಂಟರ್ಮೀಡಿಯೇಟ್ ಆನ್ಲೈನ್ ಕ್ಲಾಸ್ ಬಗ್ಗೆ ಡೀಟೇಲ್. ಹಾಗೆ ನಾವು ಬ್ಲೌಸ್ ವೇರ್ ಮಾಡಿದಾಗ, ರೆಡಿ ಆಗಿರುವಂತಹ ಬ್ಲೌಸ್ ವೇರ್ ಮಾಡಿದಾಗ ನಮಗೆ ಕಫ್ ಹತ್ರ ಏನಕ್ಕೆ ಫ್ಲಾಟ್ ಬರುತ್ತೆ, ಸೊ ಏನು ತಪ್ಪು ಮಾಡ್ತೀವಿ, ಮೇನ್ ರೀಸನ್ ಏನು, ಸೊ ಕಫ್ ನೀಟಾಗಿ ನಿಮಗೆ ಏನ್ ಬ್ಲೌಸ್ ಅಲ್ಲಿ ಫ್ರಂಟ್ ಪಾರ್ಟ್ ಅಲ್ಲಿ ಕಫ್ ಇರುತ್ತೆ ಅದು ನೀಟಾಗಿ ಫಿನಿಶಿಂಗ್ ಜೊತೆಗೆ ಬರ್ಬೇಕಂದ್ರೆ ನೀವು ಹೆಂಗ್ ಮಾಡ್ಬೇಕು, ಏನೆಲ್ಲ ಅದು ಫ್ಲಾಟ್ ಆಗಿ ಕೂತ್ಕೊಳಕ್ ನೀವು ಏನೆಲ್ಲ ತಪ್ಪು ಮಾಡ್ತೀರಾ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ವಿಡಿಯೋ ಎಲ್ಲ ಸ್ಕಿಪ್ ಮಾಡಬೇಡಿ. ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಫಸ್ಟ್ಗೆ ನಾನು intermediate online class 13th batch, 13ನೇ batch ಇದ್ರ ಬಗ್ಗೆ ಡೀಟೇಲ್ನ ಕೊಡ್ತಾ ಇದ್ದೀನಿ. ಜೂನ್ 16ನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ 13th batch ಶುರುವಾಗ್ತಾ ಇದೆ. ಸೊ ಇದರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಸುಮಾರಷ್ಟು ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಹೊಸದಾಗಿ ಚಾನಲ್ಗೆ ಎಂಟ್ರಿ ಆಗ್ತಿರೋರು ಕೇಳ್ತಾ ಇದ್ದಾರೆ ಡೀಟೇಲ್ಸ್. ಸೊ ಏನಕ್ಕೆ ಹಳೆ ವಿಡಿಯೋಸ್ನ ಓಪನ್ ಮಾಡಿ ನೋಡಲ್ಲ, ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನನ್ನ ಇಂಟರ್ಮೀಡಿಯೇಟ್ ಕ್ಲಾಸ್ನ ಡೀಟೇಲ್, ಓಕೆನಾ? ಸೊ ಇಂಟರ್ಮೀಡಿಯೇಟ್ ಕೋರ್ಸ್, ಸೊ ಇದು ಬಂದು ಬೇಸಿಕ್ ಕಂಪ್ಲೀಟ್ ಆಗಿರೋರಿಗೆ. ಸೊ ಬೇಸಿಕ್ ಕಂಪ್ಲೀಟ್ ಆಗಿರೋರಿಗೆ ನನ್ನ ಹತ್ರನೇ ಬೇಸಿಕ್ ಕಂಪ್ಲೀಟ್ ಮಾಡ್ಕೋಬೇಕಂತ ಯಾವುದು ನಿಮಗೆ ರೂಲ್ಸ್ ಇಲ್ಲ. ನೀವು ಎಲ್ಲೇ ಹೋಗ್ಲಿ, ನೀವು ಎಲ್ಲೇ ಆಗಲಿ, ಬೇಸಿಕ್ ಕಂಪ್ಲೀಟ್ ಆಗಿರ್ಲಿ, ಮಿನಿಮಮ್ ಬೇಸಿಕ್ ಕಂಪ್ಲೀಟ್ ಆಗಿರ್ಲಿ ಅಂದ್ರೆ ನನ್ನ ಹತ್ರ ಬೇಸಿಕ್ ಕೋರ್ಸ್ ಏನಿದೆ ಅದ್ರಲ್ಲಿ ನಾನು ತುಂಬಾ ವೆರೈಟೀಸ್ನ ಹೇಳ್ಕೊಡ್ತೀನಿ. ಅದೆಲ್ಲ ಕಲ್ತಿರ್ಬೇಕು ಅಂತಲ್ಲ, ನೀವು ಹೊರಗಡೆ ಎಲ್ಲಾದ್ರೂ ಬೇಸಿಕ್ ಮಾಡಿದ್ರೆ ಸೊ ಮಿನಿಮಮ್ ನೀವು ಒಂದು 4 ಡಾಟ್ ಬ್ಲೌಸ್ನ ನೀಟಾಗಿ ಕಟ್ ಮಾಡಿ ಸ್ಟಿಚಿಂಗ್ ಮಾಡೋ ಥರ ಇರಬೇಕು. 4 ಡಾಟ್ ಬ್ಲೌಸಲ್ಲಿ ನಿಮ್ಗೆ ಯಾವುದೇ ಡೌಟ್ಸ್ ಇರಬಾರ್ದು. ಸೊ ಅಂಥವ್ರು ಸೇರ್ಕೊಳ್ಬೋದು. ನನ್ನ ಹತ್ರ ಯಾರ್ಯಾರೆಲ್ಲ ಬೇಸಿಕ್ ಕೋರ್ಸ್ನಲ್ಲಿ ಜಾಯಿನ್ ಆಗಿದ್ದಾರೆ ಅವರೆಲ್ಲ ಇಂಟರ್ಮೀಡಿಯೇಟ್ಗೆ ಕಂಟಿನ್ಯೂ ಆಗ್ತಾ ಇದ್ದಾರೆ. ಸೊ ಹೊರಗಡೆಯಿಂದ ಸೇರ್ಕೊಳ್ಳುವಂಥವ್ರು 4 ಡಾಟ್ ಬ್ಲೌಸಲ್ಲಿ ಪರ್ಫೆಕ್ಟ್ ಆಗಿರ್ಬೇಕು. ಸೊ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇದರಲ್ಲಿ ಏನು ಇಂಟರ್ಮೀಡಿಯೇಟ್ ಕ್ಲಾಸ್ ಇದೆ, ಸೊ ಇದರಲ್ಲಿ 4 ಡಾಟ್ ಬ್ಲೌಸ್ ಇಲ್ಲ. 4 ಡಾಟ್ ಬ್ಲೌಸ್ನ ನಾನು ಬೇಸಿಕ್ ಕೋರ್ಸಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ. ಸೊ 4 ಡಾಟ್ ಬ್ಲೌಸ್ ಬಗ್ಗೆ ಇದರಲ್ಲಿ ಯಾವುದೇ ನಿಮ್ಗೆ ಇನ್ಫಾರ್ಮೇಶನ್ ಇಲ್ಲ ಒಂದು. ಇನ್ನೊಂದು, ನೀವು 4 ಡಾಟ್ ಬ್ಲೌಸ್ನೇ ಕರೆಕ್ಟಾಗಿ ಸ್ಟಿಚ್ ಮಾಡಕ್ ಬಂದಿಲ್ಲ, ಅದನ್ನೇ ನೀವು ಫಿನಿಶಿಂಗ್ ಮಾಡಕ್ ಬಂದಿಲ್ಲ ಅಂದ್ರೆ ಸೊ ಇದೆಲ್ಲ ಕಲ್ತ್ಕೊಳ್ಳೋದ್ರಲ್ಲಿ ಅವಶ್ಯಕತೆ ಇಲ್ಲ, ಇದನ್ನೆಲ್ಲ ಕಲ್ತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನಕ್ಕೆ 4 ಡಾಟ್ ಬ್ಲೌಸ್ ಅಲ್ಲಿ ನೀವು ಪರ್ಫೆಕ್ಟ್ ಇಲ್ಲ ಅಂದ್ರೆ ಇದನ್ನೆಲ್ಲ ಕಲ್ತ್ಕೊಂಡು ಏನ್ ಮಾಡ್ತೀರಾ ಅಲ್ವಾ? ಸೊ ಇವಾಗ ಒಂದು ಯಾರಾದ್ರೂ ನೀವು ಟೈಲರಿಂಗ್ ಶಾಪ್ ಇಟ್ಟಿರ್ತೀರಾ ಅಥವಾ ಮನೇಲಿ ಸ್ಟಿಚ್ ಮಾಡ್ತಿರ್ತಾರ, ಫಸ್ಟ್ ನಿಮ್ಗೆ ಒಂದು 4 ಡಾಟ್ ಬ್ಲೌಸ್ನೇ ಕೊಡೋದು, ನಾರ್ಮಲ್ ಬ್ಲೌಸ್ನೇ ಕೊಡೋದು. ಅದು ನೀಟಾಗಿ ಸ್ಟಿಚ್ ಮಾಡಿದ್ರೆ ನಿಮ್ಗೆ ಬೇರೆ ಬೇರೆ ಬ್ಲೌಸಸ್ನ ಕೊಡ್ತಾರೆ. ನೀವು ಅದನ್ನೇ ನೆಟ್ಟಿಗೆ ಸ್ಟಿಚ್ ಮಾಡಿಲ್ಲ ಅಂತ ಅಂದ್ರೆ ಬೇರೆ ಬೇರೆ ಬ್ಲೌಸ್ ನಿಮ್ಗೆ ಕೊಡೋದೇ ಇಲ್ಲ. ಮತ್ತೆ ಇದೆಲ್ಲ ಏನು ಇಲ್ಲಿ ನಾನು ಇಂಟರ್ಮೀಡಿಯೇಟ್ ಕ್ಲಾಸ್ ಅಲ್ಲಿ ಹಾಕಿದ್ನಿ, ಇದೆಲ್ಲ ತುಂಬಾ ಟಫ್ ಇರುತ್ತೆ, ಯಾವುದು ಈಸಿ ಅಲ್ಲ. ಸೊ ಹಾಗಾಗಿ ಏನ್ 4 ಡಾಟ್ ಬ್ಲೌಸ್ ಕಲ್ತ್ಕೊಂಡಿದ್ರೆ ನೀವು ಇದ್ರೆಲ್ಲ ನೀವು ಆರಾಮಾಗಿ ಕಲಿಬೋದು, ಓಕೆನಾ? ಸೊ ಯಾರ್ಯಾರೆಲ್ಲ ಈ ಏನಿದೆ ಇದೆಲ್ಲ ಕಲಿಬೇಕು ಅನ್ನೋರು ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು, ಓಕೆನಾ? ಸೊ ಫಸ್ಟ್ ನಾನು ಏನೇನು ಹೇಳ್ಕೊಡ್ತೀನಿ ಅನ್ನೋ ಡೀಟೇಲ್ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ಗೆ ನಾನು ಬೋಟ್ ನೆಕ್ ಬ್ಲೌಸ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಬೋಟ್ ನೆಕ್ ಬ್ಲೌಸ್ ಯಾವುದೇ ಮೆಷರ್ಮೆಂಟ್ ಆಗಲಿ ನೀವು ಬೋಟ್ ನೆಕ್ ಬ್ಲೌಸ್ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕು ನೀವೇ ಓನ್ ಆಗಿ, ಓಕೆನಾ? ಸೊ ಏನಕ್ಕಂದ್ರೆ ಸುಮಾರಷ್ಟು ಟೀಚರ್ಸ್ ಮಾಡೋ ತಪ್ಪೇ ಇದು. ಯಾವ್ದಾದ್ರು ಒಂದು ಮೆಷರ್ಮೆಂಟ್ ಅಥವಾ ಅವ್ರದೇ ಬಾಡಿ ಮೆಷರ್ಮೆಂಟ್ನ ತೆಗೆದು ಈ ರೀತಿ ಕಟಿಂಗ್ ಮಾಡು, ಈ ರೀತಿ ಸ್ಟಿಚಿಂಗ್ ಮಾಡು, ಮುಗೀತು ನೀವು ಬೋಟ್ ನೆಕ್ ಬ್ಲೌಸ್ ಕಲ್ತೆ ಅಥವಾ ಯಾವ್ದಾದ್ರು ಸರಿ ಬ್ಲೌಸ್ ಕಲ್ತೆ ಅಂತ ಹೇಳ್ಬಿಡ್ತಾರೆ. ಸೊ ಆವಾಗ ಏನ್ ಮಾಡ್ತೀರಾ, ನಿಮ್ಮದ್ ಮಾತ್ರ ನೀವು ಸ್ಟಿಚ್ ಮಾಡ್ಕೊಳ್ತೀರಾ, ಬೇರೆಯವ್ರದ್ದು ಸ್ಟಿಚ್ ಮಾಡೋಕೆ ಚಾನ್ಸೇ ಇಲ್ಲ. ಏನಕ್ಕಂದ್ರೆ ನಿಮ್ಮ ಮೆಷರ್ಮೆಂಟಿಗೆ ಮಾತ್ರ ಗೊತ್ತಿರುತ್ತೆ, ಬೇರೆಯವ್ರ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು, ಹೇಗೆ ಶೋಲ್ಡರ್ ಇಡೋದು, ಹೇಗೆ ಆರ್ಮ್ ಹೋಲ್ ಲೆಂತ್ ಇಡೋದು, ಸೊ ಇದ್ರ ಬಗ್ಗೆ ಎಲ್ಲ ಯಾವುದು ನಿಮಗೆ ಡೀಟೇಲ್ ಇರಲ್ಲ. ಸೊ ನಿಮ್ಮ ಮೆಷರ್ಮೆಂಟ್ ಇದ್ರೆ ನೀವು ಮಾಡ್ತೀರಾ, ಬೇರೆಯವ್ರ ಬಗ್ಗೆ ಐಡಿಯಾ ಇರಲ್ಲ. ಸೊ ಇಲ್ಲಿ ನಾನೇನ್ ಮಾಡ್ತೀನಿ, ಆ ಥರ ಮಾಡಲ್ಲ. ಯಾವುದೇ ಮೆಷರ್ಮೆಂಟ್ ಕೊಡ್ಲಿ ನಿಮ್ಗೆ, ಸೊ ನೀವು ಅದನ್ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕು. ಹಾಗೆ ಬೋಟ್ ನೆಕ್ ಬ್ಲೌಸ್ ಅಲ್ಲಿ ಏನೆಲ್ಲ ಪ್ಲಸ್ ಪಾಯಿಂಟ್ಸ್ ಇರುತ್ತೆ, ಏನೆಲ್ಲ ಮೈನಸ್ ಪಾಯಿಂಟ್ಸ್ ಇರುತ್ತೆ, ಆದ್ರೆ ಅದ್ರಲ್ಲಿ ನೀವು ಏನೇನೆಲ್ಲ ಕಟಿಂಗ್ ಮಾಡುವಾಗ ಏನೇನೆಲ್ಲ ತಪ್ಪು ಮಾಡ್ತೀರಾ, ಯಾವ ಮಾಡಬಾರ್ದು, ಯಾವ ಮೆಷರ್ಮೆಂಟ್ ಹೇಗೆ ಇಡಬೇಕು, ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಡೀಟೇಲ್ ಇರುತ್ತೆ. ಬರೀ ಬೋಟ್ ನೆಕ್ ಬ್ಲೌಸ್ ಮಾತ್ರ ಅಲ್ಲ, ಇಲ್ಲಿ ಏನೇನು ಹೇಳ್ತಾ ಇದೀನಿ ಇದಿಷ್ಟಕ್ಕೂ ಇರುತ್ತೆ. ಸೊ ಇಲ್ಲಿ ನಿಮ್ಗೆ ಬಾಡಿ ಮೆಷರ್ಮೆಂಟ್ ತೆಗೆದು ಹೇಳ್ಕೊಡ್ತೀನಿ, ಹಾಗೆ ಕಟಿಂಗ್ ಮತ್ತೆ ಸ್ಟಿಚಿಂಗ್ ವಿತ್ ನೋಟ್ಸ್ ಇರುತ್ತೆ. ಓಕೆನಾ? ಸೊ ಬೋಟ್ ನೆಕ್ ಬ್ಲೌಸ್ ಯಾವ ರೀತಿ ಅಂದ್ರೆ, ಯಾವುದೇ ಬ್ಲೌಸ್ ಕೊಡ್ಲಿ ನೀವು ಮಾಡಬೇಕು, ಯಾವುದೇ ಮೆಷರ್ಮೆಂಟ್ ಬಾಡಿ ಮೆಷರ್ಮೆಂಟ್ ಕೊಡ್ಲಿ ನೀವು ಬೋಟ್ ನೆಕ್ ಬ್ಲೌಸ್ ಯಾವುದೇ ಮೆಷರ್ಮೆಂಟ್ ಕೊಡ್ಲಿ ನೀವು ಮಾಡೋ ತರ ಇರಬೇಕು. ಸೊ ಆ ರೀತಿ ನಾನು ನಿಮ್ಮನ್ನ ಪ್ರಿಪೇರ್ ಮಾಡ್ತೀನಿ. So next collar neck, half collar neck blouse. ಓಕೆನಾ? Half collar neck blouse, boat neck blouse different ಇರುತ್ತೆ, ಕಾಲರ್ ನೆಕ್ ಬ್ಲೌಸ್ ಡಿಫ್ರೆಂಟ್ ಇರುತ್ತೆ, 4 ಡಾಟ್ ಬ್ಲೌಸ್ ಡಿಫ್ರೆಂಟ್ ಇರುತ್ತೆ. ಸೊ ಹಾಗಾಗಿ 4 ಡಾಟ್ ಬ್ಲೌಸ್ ಎಲ್ಲಾ ಬ್ಲೌಸ್ಗಳಿಗೂ ಹೋಲ್ಸ್ಕೊಂಡ್ರೆ 4 ಡಾಟ್ ಬ್ಲೌಸ್ ಈಸಿ, ಅದನ್ನ ನಾನು ಬೇಸಿಕಲ್ಲಿ ಇಟ್ಟಿದ್ದೀನಿ. ಸೊ ಇಂಟರ್ಮೀಡಿಯೇಟ್ ಅಲ್ಲಿ ಇರೋದು ಆಲ್ಮೋಸ್ಟ್ ಎಲ್ಲ ಟಫೇನೆ. ಸೊ ಈ ಬೋಟ್ ನೆಕ್ ಬ್ಲೌಸ್ ಬೇರೆ ತರ ಇರುತ್ತೆ, ಕಾಲರ್ ನೆಕ್ ಬ್ಲೌಸೇ ಬೇರೆ ತರ ಇರುತ್ತೆ, ಕಟಿಂಗ್ ಅಂತೂ ಬೇರೆ ತರನೇ ಇರುತ್ತೆ, ಸ್ಟಿಚಿಂಗು ಸ್ವಲ್ಪ ಬೇರೆ ತರನೇ ಇರುತ್ತೆ. ಸೊ ಇದು ಅಷ್ಟೇ ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ, ಬಾಡಿ ಮೆಷರ್ಮೆಂಟ್ ಹೇಗೆ ತೆಗೆಯೋದು ಅನ್ನೋದಿರುತ್ತೆ. ಹಾಗೆ ಯಾವ ಮೆಷರ್ಮೆಂಟ್ಗೆ ಕಾಲರ್ನ ಹೇಗೆ ಇಟ್ಕೊಳ್ಬೇಕು, ಯಾವ ಸೈಜಿಗೆ ಮಾಡ್ಬೇಕು ಅನ್ನೋ ಕಂಪ್ಲೀಟ್ ಡೀಟೇಲ್ ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ. ಸೊ ಅದಾದ್ಮೇಲೆ ಕಾಲರ್ ನೆಕ್ ಕುರ್ತಿ ಯೂನಿಫಾರ್ಮ್, ಏನ್ ಹೈಸ್ಕೂಲ್ ಯೂನಿಫಾರ್ಮ್ ಮಕ್ಳಿರ್ತಾರೆ ಅವರಿಗೆ ಕಾಲರ್ ನೆಕ್ ಮುಂದೆ ಪ್ಲಾಕೆಟ್ ಇಟ್ಟು ಫುಲ್ ಕಾಲರ್ ನೆಕ್ ಇಟ್ಟು ಟಾಪ್ ಹಾಗೆ ಬಾಟಮ್ ಪ್ಯಾಂಟ್ ಹಾಗೆ ಏನು ಮೇಲ್ಗಡೆ ಒಂದು ಕೋಟ್ ಬರುತ್ತೆ, ಕಂಪ್ಲೀಟ್ ಸೆಟ್. ಓಕೆನಾ? ಈ ಯೂನಿಫಾರ್ಮ್ ಅಂತ ಬಂದಾಗ ಟಾಪ್ ಬಾಟಮ್ ಸೊ ಹಾಗೆ ಕೋಟ್, ಸೊ ಇದಿಷ್ಟು ಇರುತ್ತೆ. ಇದಿಷ್ಟು ಒಂದೊಂದೇ ಸಪ್ರೇಟ್ ಹೇಳ್ತಿಲ್ಲ. ಕಾಲರ್ ನೆಕ್ ಕುರ್ತಿ ಯೂನಿಫಾರ್ಮ್ ಅಂತ ಹಾಕಿದ್ಮೇಲೆ ಟಾಪ್ ಬಾಟಮ್ ಕೋಟ್ ಸಪ್ರೇಟ್ ಬರುತ್ತೆ, ಕಂಪ್ಲೀಟ್ ಡೀಟೇಲ್ ಇರುತ್ತೆ. ಸೊ ಇದು ಒಂದೇ ನಿಮಗೆ ಟಾಪ್ ಬಾಟಮ್ ಕೋಟ್ದೇ ನಿಮ್ಗೆ 6ರಿಂದ 7 ಕ್ಲಾಸ್ ಆಗ್ಬಿಡುತ್ತೆ, ಇನ್ನೂ ಜಾಸ್ತಿನೇ ಆಗ್ಬಿಡುತ್ತೆ. ಸೊ ಫುಲ್ ಡೀಟೇಲ್ ಇರುತ್ತೆ, ಯಾವ ಮೆಷರ್ಮೆಂಟ್ಗೆ ಯಾವ ರೀತಿ ನೀವು ಟಾಪ್ ಕಟಿಂಗ್ ಮಾಡಬೇಕು, ಯಾವ ರೀತಿ ಬಾಟಮ್ ಕಟ್ ಮಾಡಬೇಕು, ಪ್ಲಾಕೆಟ್ ಯಾವ ಸೈಜಲ್ಲಿ ಇಡಬೇಕು, ಕಾಲರ್ ಯಾವ ಸೈಜಲ್ಲಿ ಇಡಬೇಕು, ಪ್ರತಿಯೊಂದು ಇರುತ್ತೆ. ಮತ್ತೆ ಇದಕ್ಕೆ ಏನೇನೆಲ್ಲ ಬಾಡಿ ಮೆಷರ್ಮೆಂಟ್ ಬೇಕು, ಕಟಿಂಗ್ ಹೇಗೆ, ಸ್ಟಿಚಿಂಗ್ ಹೇಗೆ, complete detail pin to pin ನಿಮ್ಗೆ ಇದ್ರಲ್ಲಿ ಕವರ್ ಆಗುತ್ತೆ. ಸೊ ಮಿಸ್ ಮಾಡ್ಕೊಂಬೇಡಿ. ಅದಾದ್ಮೇಲೆ princess cut blouse, princess cut blouse ಅಷ್ಟೇ, ಯಾವ ರೀತಿ ಕಟಿಂಗ್ ಮಾಡಬೇಕು, ಅದಕ್ಕೆ ಏನೆಲ್ಲ ಬಾಡಿ ಮೆಷರ್ಮೆಂಟ್ ಬೇಕು, ಬೇರೆ ಬ್ಲೌಸ್ಗಿನ್ನ ಇದ್ರಲ್ಲಿ ಏನ್ ಚೇಂಜಸ್ ಇರುತ್ತೆ with notes, cutting stitching with notes. ಅದಾದ್ಮೇಲೆ ಪ್ರಿನ್ಸಸ್ ಕಟ್ ಬ್ಲೌಸ್ಗೆ ಕಫ್, ಕಫ್ ಹಾಕಿ ಪ್ರಿನ್ಸೆಸ್ ಬ್ಲೌಸ್ ಕಟಿಂಗ್ ಮಾಡಿ, ಕಫ್ ಹಾಕುವಾಗ ಪ್ರಿನ್ಸೆಸ್ ಕಟ್ ಬ್ಲೌಸ್ ಅಲ್ಲಿ ಏನಾದ್ರು ಚೇಂಜಸ್ ಇದೆಯಾ, ಏನ್ ಚೇಂಜಸ್ ಮಾಡ್ಕೊಳ್ಬೇಕು, ಕಫ್ನ ಯಾವ ರೀತಿ ಅಟ್ಯಾಚ್ ಮಾಡಬೇಕು, ಕಫ್ನ ಎಲ್ಲಿ ಅಟ್ಯಾಚ್ ಮಾಡಬೇಕು, ಯಾವ ಮೆಷರ್ಮೆಂಟ್ಗೆ ಹೇಗೆ ಅಟ್ಯಾಚ್ ಮಾಡಬೇಕು, ಪ್ರತಿಯೊಂದು ಡೀಟೇಲ್ ಇರುತ್ತೆ. ಯಾವ ಮೆಷರ್ಮೆಂಟ್ಗೆ ಯಾವ ರೀತಿ ಕಫ್ ತಗೊಳ್ಬೇಕು, ಪ್ರತಿಯೊಂದು ಡೀಟೇಲ್ ಈ princess cut blouse with cuff ಅಲ್ಲಿ ನಿಮ್ಗೆ ಸಿಕ್ಬಿಡುತ್ತೆ. ಸೊ ಈ ಪ್ರಿನ್ಸೆಸ್ ಕಟ್ ಬ್ಲೌಸ್ ಅಲ್ಲಿ ನೀವು ಕಫ್ ಹಾಕೋದು ಕಲ್ತ್ ಬಿಟ್ರೆ ಕಾಲರ್ ನೆಕ್ ಆಗ್ಲಿ, ನಾರ್ಮಲ್ ನೆಕ್ ಆಗ್ಲಿ, ಯಾವುದೇ ಆಗ್ಲಿ ನೀವು ಆರಾಮಾಗಿ ಕಫ್ನ ಹಾಕೊಳ್ಬಹುದು. ಅದಾದ್ಮೇಲೆ ನಿಮ್ಗೆ ಕಟೋರಿ ಬ್ಲೌಸ್, ಕಟೋರಿ ಬ್ಲೌಸ್ ಯಾವ ಮೆಷರ್ಮೆಂಟ್ಗೆ ಹೇಗೆ ಕಟಿಂಗ್ ಮಾಡಬೇಕು, ಕಟೋರಿ ಬ್ಲೌಸ್ಗೆ ಏನೆಲ್ಲ ಬಾಡಿ ಮೆಷರ್ಮೆಂಟ್ ಬೇಕು, ಹೇಗೆ ಕಟಿಂಗ್ ಮಾಡೋದು, ಹೇಗೆ ಸ್ಟಿಚಿಂಗ್ ಮಾಡೋದು, ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನೀವೇ ಓನ್ ಆಗಿ ಹೇಗೆ ಮಾಡಬೇಕು ಅನ್ನೋದು ಇದರಲ್ಲಿ ನಿಮ್ಗಿರುತ್ತೆ. Cutting, stitching with body measurements with notes ಇರುತ್ತೆ, ಓಕೆನಾ? ಅದಾದ್ಮೇಲೆ ನಿಮ್ಗೆ ಸ್ಯಾರಿ ಟ್ರೆಡಿಷನಲ್ ಗೌನ್, ಈಗೆಲ್ಲ ಟ್ರೆಂಡ್ ಅಲ್ಲಿ ನಡೀತಿದೆ ಟ್ರೆಡಿಷನಲ್ ಗೌನ್. ಫ್ರಂಟ್ ಅಲ್ಲಿ ನಿಮ್ಗೆ ಪ್ಯಾಚ್ ವರ್ಕ್ ಡಿಸೈನ್ ಕೊಟ್ಟು ಜಿಪ್ ಇಟ್ಟು ಟ್ರೆಡಿಷನಲ್ ಗೌನ್ ನ ಸ್ಯಾರಿನಲ್ಲಿ ಹೇಗೆ ಸ್ಟಿಚಿಂಗ್ ಮಾಡಬೇಕು, ಹಾಗೆ ಅದ್ರದ್ದು ಕಂಪ್ಲೀಟ್ ಡೀಟೇಲ್, ಫ್ಯಾಬ್ರಿಕ್ ನ ಯಾವ ರೀತಿ ತಗೊಳ್ಬೇಕು, ಯಾವ ರೀತಿ ಫ್ಯಾಬ್ರಿಕ್ ತಗೊಳ್ಬೇಕು, ಸ್ಯಾರಿ ಬೆಸ್ಟಾ ಫ್ಯಾಬ್ರಿಕ್ ಬೆಸ್ಟಾ, ಇದ್ರ ಬಗ್ಗೆ ಎಲ್ಲ ಫುಲ್ ಡೀಟೇಲ್ ಇರುತ್ತೆ. ಕಟಿಂಗ್ ಇರುತ್ತೆ, ಬಾಡಿ ಮೆಷರ್ಮೆಂಟ್ ಇರುತ್ತೆ, ಬಾಡಿ ಮೆಷರ್ಮೆಂಟ್ಸ್ ಏನೇನ್ ಬೇಕು, ಹೇಗೆ ಕಟಿಂಗ್ ಮಾಡೋದು, ಹೇಗೆ ಸ್ಟಿಚಿಂಗ್ ಮಾಡೋದು, ಫ್ರಂಟ್ ಅಲ್ಲಿ ಪ್ಯಾಚ್ ವರ್ಕ್ ಡಿಸೈನ್ ಹೇಗೆ ಮಾಡೋದು, ಇದು ಅಷ್ಟೇ, ಇದು ಫುಲ್ ಕಂಪ್ಲೀಟ್ ಆಗಿರುತ್ತೆ. ಸೊ ಅದಾದ್ಮೇಲೆ ಲಾಸ್ಟ್ ಅಲ್ಲಿ ನಮ್ಗಿರೋದು ಅಂಬ್ರಲಾ ಗೌನ್. ಅಂಬ್ರಲಾ ಗೌನ್ ಅಷ್ಟೇ. ಸೊ ಯಾವ ಯಾವ ಮೆಷರ್ಮೆಂಟ್ಸ್ ವರೆಗೆ ನೀವು ಸ್ಯಾರಿಲಿ ಹೊಲಿಬೋದು, ಯಾವ ಮೆಷರ್ಮೆಂಟ್ಗೆ ಸ್ಯಾರಿನಲ್ಲಿ ಹೊಲಿಯಕ್ಕಾಗಲ್ಲ, ಬಟ್ಟೆ ಎಷ್ಟು ಬೇಕು, ಯಾವ ತರ ಬೇಕು, ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂಬ್ರಲಾ ಗೌನ್. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಇರುತ್ತೆ. ಸೊ ಇದಿಷ್ಟು ಟಫ್ ಸಬ್ಜೆಕ್ಟೇ ತಗೊಂಡಿರೋದು. ಸೊ ಹಾಗಾಗಿ ಹೇಳ್ತಿರೋದು ಬೇಸಿಕ್ ಕಂಪ್ಲೀಟ್ ಆಗಿರೋರು ಅಥವಾ 4 ಡಾಟ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗಿರುವಂತವ್ರು ಹೊರಗಡೆಯಿಂದ ಬರೋರು ಸೇರ್ಕೊಳ್ಬಹುದು. ನನ್ನ ಹತ್ರ ಯಾರ್ಯಾರಿದ್ದಾರೆ ಅವರೆಲ್ಲ ಇಂಟರ್ಮೀಡಿಯೇಟ್ಗೆ ಕಂಟಿನ್ಯೂ ಆಗ್ತಾ ಇದ್ದಾರೆ. ಹೊರಗಡೆಯಿಂದ ಸೇರ್ಕೊಳ್ಳೋರು ದಯವಿಟ್ಟು 4 ಡಾಟ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇದ್ರೆ ಆರಾಮ್ಸೆ ನೀವು ಇದಕ್ಕೆ ಸೇರ್ಕೊಳ್ಬಹುದು. ಸೊ ನನಗೇನು ಪ್ರಾಬ್ಲಮ್ ಇಲ್ಲ, ನೀವು ಅಮೌಂಟ್ ಹಾಕ್ತೀರಾ ನಾನು ತಗೊಳ್ತೀನಿ. ಬಟ್ ನೀವು ಏನು ಕಲಿದಿರಾ ಡೈರೆಕ್ಟ್ ಇದಕ್ಕೆ ಟಫ್ ಸಬ್ಜೆಕ್ಟ್ ಅಂತ ಹೇಳಿದೆ ಫಸ್ಟ್, ಇದಕ್ಕೆ ಬಂದ್ರೆ ನಿಮ್ಗೇನು ತಲೆಗೆ ಹೋಗಲ್ಲ. ಸೊ ಸ್ವಲ್ಪನಾದ್ರೂ ನಿಮ್ಗೆ ಬೇಸಿಕ್ ನಾಲೆಡ್ಜ್ ಅನ್ನೋದಿದ್ರೆ ಇದನ್ನ ನೀವು ತಗೊಳ್ಳಿ, ಆರಾಮಾಗಿ ನೀವು ಕಲಿಬಹುದು. ಇದನ್ನ ಕಲ್ಸ್ಕೊಳ್ಳೋ ಜವಾಬ್ದಾರಿ ನಂದು. ಸೊ ಇದು ಬಂದು 3 ಮಂತ್ ಕೋರ್ಸ್ ಇರುತ್ತೆ. 3 ಮಂತ್ ಕೋರ್ಸ್ಗೆ 3000 ರುಪೀಸ್. ಸೊ 3000 ರುಪೀಸ್ ಇರುತ್ತೆ. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ಕಟಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಸ್ಟಿಚಿಂಗ್ ಇರುತ್ತೆ, ಯಾವ ಮೆಷರ್ಮೆಂಟ್ಗೆ ಹೇಗೆ ಮಾಡಬೇಕು ಅನ್ನುವ ಕಂಪ್ಲೀಟ್ ಡೀಟೇಲ್ ಇರುತ್ತೆ, ಓಕೆನಾ? ಸೊ ಇದು ಬಂದು ನಿಮಗೆ ಜೂನ್ 16ನೇ ತಾರೀಕಿಂದ ಶುರುವಾಗ್ತಾ ಇದೆ. ಜೂನ್ 16ನೇ ತಾರೀಕಿಂದ 13ನೇ ಬ್ಯಾಚ್, ಓಕೆನಾ? 12 ಬ್ಯಾಚ್ ಸಕ್ಸಸ್ಫುಲ್ ರನ್ ಆಗ್ತಾ ಇದೆ. 13ನೇ ಬ್ಯಾಚ್ ಜೂನ್ 16ನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ ಅಂತವ್ರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಬನ್ನಿ, ಇವಾಗ ನಾವು ನಮ್ಮ ಬ್ಲೌಸ್ ನ ಕಫ್ ಫ್ಲಾಟ್ ಆಗಿ ಹೇಗೆ ಕೂತ್ಕೊಳ್ಳುತ್ತೆ, ಸೊ ಅದನ್ನ ಹೇಗೆ ನಾವು ಎಲ್ಲಿ ರಾಂಗ್ ಮಾಡ್ತೀವಿ, ಪರ್ಫೆಕ್ಟ್ ಆಗಿ ನಾವು ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಸೊ ಬನ್ನಿ ನಮ್ಮ ಈ ಟಾಪಿಕ್ನ ಶುರು ಮಾಡೋಣ. ಸೊ ಒಂದು ಕಫ್ ನಮಗೆ ನೀಟಾಗಿ ಕೂರ್ಬೇಕು ಅಂತ ಅಂದ್ರೆ, ಸೊ ಅದಕ್ಕೆ ಮೇನ್ ಬೇಕಾಗಿರುವಂತಹ ಮೆಷರ್ಮೆಂಟ್ ಏನು, ಸೊ ಏನಕ್ಕೆ ರಾಂಗ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡಬೇಡಿ, ತುಂಬಾ ಒಂದು ಒಳ್ಳೆ ಇನ್ಫಾರ್ಮೇಶನ್ ಸಿಗುತ್ತೆ ನಿಮ್ಗೆ ಇದರಿಂದ. ಸೊ ಕಫ್ ಅಂತ ಬಂದ್ರೆ ನೋಡಿ ಈ ರೀತಿ ಕರೆಕ್ಟಾಗಿ ಕೂರ್ಬೇಕು, ಓಕೆನಾ? ಸೊ ಇದು ಸ್ಪೇಸ್ ಎಲ್ಲಿಡಬೇಕು, ಈ ಕಫು ಕೆಲವರು ಇಲ್ಲೂ ತಗೊಂಬಂದಿರ್ತಾರೆ, ಕೆಲವರು ತುಂಬಾ ಡೌನ್ ಅಲ್ಲೂ ಇಡ್ತಾರೆ. ಸೊ ಇದು ಬಂದು ಇನ್ನೂ ಡೌನ್ ಆಗುತ್ತೆ, ಸೊ ಅದರಿಂದನೂ ಪ್ರಾಬ್ಲಮ್ ಆಗುತ್ತೆ. ಎಕ್ಸಾಕ್ಟ್ ಸ್ಪೇಸ್ ಎಲ್ಲಿ ಬರಬೇಕು ಕಫು, ಮತ್ತೆ ಈ 4 ಡಾಟ್ಸ್ ಏನಿದೆ ಅದನ್ನ ಎಕ್ಸಾಕ್ಟ್ ಆಗಿ ನಾವು ಹೇಗೆ ಮಾರ್ಕ್ ಮಾಡ್ಕೊಳ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ, ಓಕೆನಾ? ಸೊ ಇವಾಗ ನೋಡಿ, ಸೊ ಇದು ಬಂದು ನಿಮ್ಗೆ ಲೆಂತ್ ಬಂದು ಎಷ್ಟಿದೆ ನೋಡ್ಕೊಳ್ಳೋಣ. ಸೊ ಬರೀ ಫ್ರಂಟ್ ಪಾರ್ಟ್ ಮಾತ್ರ ಕಟಿಂಗ್ ಮಾಡಿ ತೋರಿಸ್ತೀನಿ, ಬಟ್ ಲೆಂತ್ ಬಂದು ನೋಡಿ ಇದು 13.5 ಇದೆ. 13.5 ಪ್ಲಸ್ 1 ಇಂಚು 14.5 ಬ್ಯಾಕ್ ಪಾರ್ಟ್ಗೆ. ಸೊ ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಫ್ರಂಟ್ ಪಾರ್ಟು. ಸೊ ಹಾಗಾಗಿ 13.5 ಪ್ಲಸ್ 2 ಇಂಚು 15.5 ಇಂಚು ಉದ್ದ ತಗೊಳ್ಳೋಣ. 15.5ಗೆ ಮಾರ್ಕ್ ಹಾಕೊಂಡು ಲೈನ್ ಹಾಕ್ತಾ ಇದ್ದೀನಿ, ಓಕೆನಾ? ಸೊ ಇದು ಬಂದು ಎಕ್ಸ್ಟ್ರಾ ಇರೋದು, ಇದು ನೀವು ಲೆಕ್ಕ ತಗೊಂಬೇಡಿ. ಸೊ ಎಕ್ಸ್ಟ್ರಾ ಪೀಸ್ ನಾನು ಕಟ್ ಮಾಡ್ತಾ ಇಲ್ಲ, ಹಾಗೆ ಇರುತ್ತದು. ಓಕೆ, ಇವಾಗ ನಾವು ಫ್ರಂಟ್ ಪಾರ್ಟ್ಗೆ ನಮಗೆ ಮೇನ್ ಬೇಕಾಗಿರುವಂತಹ ಮೆಷರ್ಮೆಂಟ್ಸು ಏನೇನು ಬೇಕು, ಫ್ರಂಟ್ ಪಾರ್ಟಿಗೆ ಮೇನ್ ಬೇಕಾಗಿರುವಂಥದ್ದು ಲೆಂತ್ ಆಲ್ರೆಡಿ ನಾವು ಮಾರ್ಕ್ ಹಾಕೊಂಡಿದ್ದೀವಿ ಲೆಂತ್. ಸೊ ಅದಾದಮೇಲೆ ಅಪ್ಪರ್ ಚೆಸ್ಟ್, ಹಾಗೆ ಮಿಡಲ್ ಚೆಸ್ಟ್, ಹಾಗೆ ವೇಸ್ಟ್ ರೌಂಡ್, ಓಕೆನಾ? ವೇಸ್ಟ್ ರೌಂಡ್. ಸೊ ಇಷ್ಟು ಬೇಕು. ಸೊ ನಮಗೆ ಕಫ್ ನೀಟಾಗಿ ಕೂರಬೇಕು ಅಂತ ಅಂದರೆ ನಮಗೆ ಮೇನ್ ಬೇಕಾಗಿರೋದು ಅಪೆಕ್ಸ್ ಪಾಯಿಂಟ್. ಸೊ ಇವಾಗ ನಾನು ಯಾವ್ದು ಮೆಷರ್ಮೆಂಟ್ಸ್ ನಿಮ್ಗೆ ಡೀಟೇಲ್ ಹೇಳ್ತಿಲ್ಲ, ಜಸ್ಟ್ ನಾನು ನಿಮಗೆ ಒಂದು ಫ್ರಂಟ್ ಪಾರ್ಟ್ದೊಂದು ಏನಿದೆ ಅದನ್ನು ನಾನು ನಿಮಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ಇವತ್ತಿನ ಟಾಪಿಕ್ ಬಂದು ಬಸ್ಟ್ ಪಾಯಿಂಟ್, ಓಕೆನಾ? ಬಸ್ಟ್ ಪಾಯಿಂಟ್ಗೆ ಮೇನ್ ಹೇಗೆ ನಾವು ಮೆಷರ್ಮೆಂಟ್ ತೊಗೊಳ್ಬೇಕು ಅನ್ನೋದು. ಸೊ ಹಾಗಾಗಿ ಫಸ್ಟಿಗೆ ನಾನೊಂದು ಫ್ರಂಟ್ ಪಾರ್ಟ್ನ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಶೋಲ್ಡರ್ ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಇಲ್ಲ, ಜಸ್ಟ್ ಹಾಗೆ ಒಂದು ಡ್ರಾ ಮಾಡ್ತಾ ಇದ್ದೀನಿ. ಸೊ ಇದು ನೆಕ್, ಇದು armhole round. So upper chest ಒಂದು 36 ಅಂತ ಅನ್ಕೊಳ್ಳೋಣ. 4 ಇಂದ ಡಿವೈಡೆಡ್ ಬೈ ಮಾಡಿದಾಗ 9 ಬರುತ್ತೆ. ಸೊ 9 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೋಣ, 2 ಇಂಚು ಮಾರ್ಜಿನ್. ಸೊ ಇದು ನಮ್ಮ ನಾರ್ಮಲ್ ಇಷ್ಟು ರೆಡಿ ಮಾಡ್ಕೊಂಡ್ಬಿಡ್ಬೇಕು. ನೀವು ಕಫ್ ಪಾಯಿಂಟ್ ಏನು ಕಫ್ ಮಾರ್ಕ್ ಹಾಕ್ತೀರಾ ಅದಕ್ಕೆ ಮುಂಚೆ ನೀವು ಇಷ್ಟು ರೆಡಿ ಮಾಡ್ಕೊಳ್ಬೇಕು.
ಸೊ ಇಷ್ಟಾದ್ಮೇಲೆ ನೋಡಿ ಇಲ್ಲಿ ಅಪ್ಪರ್ ಚೆಸ್ಟ್ ಹಾಗೆ ಮಾರ್ಜಿನ್ ಮಾರ್ಕ್ ಹಾಕಿದೀವಿ. ಇವಾಗ ನೆಕ್ಸ್ಟ್ ನಾವು ಮಾರ್ಕ್ ಹಾಕ್ಬೇಕಾಗಿರೋದೇ ನಮ್ಮ ನಿಪ್ಪಲ್ ಪಾಯಿಂಟ್ ಅಥವಾ ಬಸ್ಟ್ ಪಾಯಿಂಟ್. ಸೊ ಇದ್ರದ್ದು, ಓಕೆನಾ? ಸೊ ಬಸ್ಟ್ ಪಾಯಿಂಟ್ ಹೇಗೆ ಮಾರ್ಕ್ ಹಾಕೊಳ್ಳೋದು? ಸೊ ನೋಡಿ ಇಲ್ಲಿಂದ ಮೆಷರ್ ತಗೊಳ್ಳಿ, ಏನ್ ಶೋಲ್ಡರ್ ಅಟ್ಯಾಚ್ ಆಗಿರುತ್ತೆ ಇಲ್ಲಿಂದ ಈ ರೀತಿ ಟೇಪಲ್ಲಿ ಇಟ್ಕೊಂಡು ಇಲ್ಲಿ ಏನ್ ನಮ್ ಡಾಟ್ ಸ್ಟಾರ್ಟ್ ಆಗಿದೆ ನೋಡಿ, ಈ ಡಾಟ್ ಹತ್ರ ಎಷ್ಟು ಬರ್ತಾ ಇದೆ, 9.5 ಇಂಚು ರೆಡಿ ಬರ್ತಾ ಇದೆ. ಸೊ 9.5 ಇಂಚಿಗೆ ರೆಡಿಗೆ ಅರ್ಧ ಇಂಚು ಸೇರಿಸ್ಕೊಂಡು 10 ಇಂಚಿಗೆ ಮಾರ್ಕ್ ಹಾಕೊಳ್ಬೇಕು. ಸೊ ಯಾವುದೇ ಆಗಲಿ 9.5ನೇ ಎಲ್ಲಾರ್ದು ಬರುತ್ತಾ? ಖಂಡಿತ ಬರಲ್ಲ. ಒಬ್ಬೊಬ್ರದ್ದು ಹೈಟ್ ಹೇಗಿರುತ್ತೆ, ಒಬ್ಬೊಬ್ರದ್ದು ಫುಲ್ ಬಸ್ಟ್ ಎಷ್ಟು ದೊಡ್ಡದಿರುತ್ತೆ ಸಣ್ಣದಿರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆನಾ? ಸೊ ಈ ಬ್ಲೌಸ್ ಪ್ರಕಾರ 9.5 ಬಂತು. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ 10 ಇಂಚಿಗೆ ನಾನು ಮಾರ್ಕ್ ಹಾಕಿದ್ದೀನಿ. ಸೊ ಇದು ನಮ್ಮ ಏನು ಬಸ್ಟ್ ಲೆಂತ್ ಇದೆ ಆ ಲೆಂತ್ ಪ್ರಕಾರ ಹಾಕಿ ಲೈನ್ ಹಾಕಿರೋದು. ಸೊ ಈ ಮೆಷರು ಬಸ್ಟ್ ಲೆಂತ್. ಸೊ ಇಲ್ಲಿ ನಮ್ಮ ಫುಲ್ ಬಸ್ಟ್ ರೌಂಡ್ ಏನಿದೆ ಅದು ಬರುತ್ತೆ. ಸೊ ಫುಲ್ ಬಸ್ಟ್ ರೌಂಡು 38 ಇಂಚು. ಓಕೆ, 38 ಇಂಚಿನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9.5 ಬರುತ್ತೆ. ಸೊ ಇಲ್ಲಿ 2 ಇಂಚು ಮಾರ್ಜಿನ್. ಅದಾದ್ಮೇಲೆ ಸೊ ಇಲ್ಲಿ ಹಾಫ್ ಇಂಚು ನಾವು ಡಾಟ್ಗೆ ಅಂತ ಎಕ್ಸ್ಟ್ರಾ ತಗೊಳ್ಬೇಕು. ಸೊ ಇಲ್ಲಿ ಹಾಗೆ ತೋರಿಸಿರೋದ್ರಿಂದ ನಾನು ಹಾಕಿಲ್ಲ. ಸೊ ಇದು ಇಲ್ಲಿ ಮೂವ್ ಆಗುತ್ತೆ, ಇದು ರಾಂಗ್ ಆಗುತ್ತೆ, ಓಕೆನಾ? ಅದಾದ್ಮೇಲೆ ಸೊ ಇಲ್ಲಿ ಏನ್ ಹಾಕಿದೀವಿ ಮೆಷರ್ಮೆಂಟ್ ಅಲ್ಲಿ ಇಲ್ಲೂ ಅಷ್ಟೇ ಸೇಮ್ ಅದೇ ತರ ಹಾಕೊಂಬೇಡ. ಸೊ 9.5 ಇಂಚು 2 ಇಂಚು ಮಾರ್ಜಿನ್, ಓಕೆನಾ? ಸೊ ಈ ರೀತಿ ಹಾಕೊಂಡು ಲೈನ್ ಹಾಕೊಂಡ್ಬಿಡಿ ಈ ರೀತಿ. ಸೊ ಇಲ್ಲಿ ನಾವು ಬಸ್ಟ್ ಲೆಂತ್ ಹಾಕಿದೀವಿ. ಬಸ್ಟ್ ಲೆಂತ್ ಹಾಕಿದ್ಮೇಲೆ ಬಸ್ಟ್ ಏನಿದೆ ನಮ್ಮ ಈ ಕಫ್, ಈ 4 ಡಾಟ್ ಹಾಕೊಳ್ಬೇಕಲ್ಲ. ಸೊ ಇಲ್ಲಿಂದ ಮೆಷರ್ ತಗೊಂಡು ಈ ಲೆಂತ್ ಹಾಕೊಂಡಿದೀವಿ. ಈಗ 4 ಡಾಟ್ಸ್ ಏನಿದೆ, 4 ಡಾಟು, ಅದನ್ನ ಕರೆಕ್ಟಾಗಿ ಕೂರಿಸ್ಬೇಕು. ಸೊ ಅದನ್ನ ಹೇಗ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಸೊ ಈ ಲೆಂತ್ ಆಯ್ತು. ಸೊ ಇಲ್ಲಿಂದ ಎಷ್ಟು ಅಗಲ ಬೇಕು ಅನ್ನೋದು ನಮ್ಗೆ ಇಂಪಾರ್ಟೆಂಟ್ ಅಲ್ವಾ? ಸೊ ಬ್ಲೌಸ್ ಏನಿದೆ ನೀವು ಅಲ್ಲಿಂದಲೇ ನೀವು ಮೆಷರ್ ತಗೊಳ್ತೀವಿ ಅಂದ್ರೆ ತಗೊಳ್ಬೋದು. ನೋಡಿ 3.5 ಇಂಚು ಬರ್ತಾ ಇದೆ. ಸಪೋಸ್ ನಿಮ್ಗೆ ಈ ತರ ಬೇಡ, ನಾವು ನಾರ್ಮಲ್ ಆಗಿ ಫಾರ್ಮುಲಾ ಯೂಸ್ ಮಾಡ್ತೀವಿ ಅಂದ್ರೆ ಏನು 36 ಇಂಚಿದೆ ಅದನ್ನ 10ರಿಂದ ಡಿವೈಡ್ ಮಾಡಿ, 36 ಇಂಚಿನ 10ರಿಂದ ಡಿವೈಡ್ ಬೈ ಮಾಡಿ 3.6 ಬರುತ್ತೆ. ಸೊ ಆ 3.6ನ ಇಲ್ಲಿ ನೀವು ಅಗಲ ಅಂತ ಕನ್ಸಿಡರ್ ಮಾಡಬೇಕು, ಓಕೆನಾ? ಸೊ ಅದಾದ್ಮೇಲೆ ಇಲ್ಲಿ ಏನು ನಾವು ಬಸ್ಟ್ ಅಂದ್ರೆ ನಿಪ್ಪಲ್ ಪಾಯಿಂಟ್ ಲೆಂತ್ ಹಾಕಿದೀವಿ, ಈ ಲೈನಿಂದ ಕೆಳಗಡೆ ಅಂಡರ್ ಬಸ್ಟ್ ಲೈನ್ ಅಂತ ಹೇಳಿ ನಾವು 2.5 ಇಂಚು ಹಾಕೊಳ್ಬೇಕು. ಸೊ ಇದು ಯಾವ ಲೈನು ನೋಡಿ, ಇಲ್ಲಿದೆಯಲ್ಲ, ಏನ್ ಫ್ರಂಟ್ ಪಟ್ಟಿ ಬರಬೇಕು ಈ ಲೈನ್ನ ನಾನಿಲ್ಲಿ ಮಾರ್ಕ್ ಹಾಕಿದ್ದು, ಓಕೆನಾ? ಇನ್ನೊಂದ್ಸರಿ ಹೇಳ್ತೀನಿ ನೋಡಿ. ಸೊ ಇಲ್ಲಿಂದ ಇಲ್ಲಿ ಪಾಯಿಂಟ್ ಏನ್ ಡಾಟ್ ಇದೆ ಇಲ್ಲಿ ಲೆಂತ್ ತಗೊಂಡು ಹಾಫ್ ಇಂಚು ಸೇರಿಸಿ ನಾನು ಇಲ್ಲಿಗೆ ಮಾರ್ಕ್ ಹಾಕಿದೆ. ಅದಾದ್ಮೇಲೆ ಈ ಲೆಂತ್ ಬರುತ್ತಲ್ಲ, ಇಲ್ಲಿಂದ ಇಲ್ಲಿಗೆ ಈ ಲೆಂತ್ ಬರುತ್ತಲ್ಲ, ಸೊ ಅದು ಇಲ್ಲಿ 2 ಇಂಚು, ಕೆಲವರು ತುಂಬಾ ಲಾಂಗ್ ಇರುವಂತವ್ರಿಗೆ 2.5 ಇಂಚು, ಎರಡರಲ್ಲಿ ಯಾವ್ದಾದ್ರು ಚೂಸ್ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ಹಾಕೊಂಡು ಈ ರೀತಿ ಒಂದ್ ಲೈನ್ ಹಾಕೊಳ್ಬೇಕು, ಆಯ್ತಾ? ಸೊ ಈಗ ಈ ಲೈನ್ ಇಂದ ಈ ಏನಿದೆ ಲೈನ್, ಈ ಲೈನ್ ಒಳಗಡೆ ನಮ್ಮ ಡಾಟ್ ಬರಬೇಕು. ಸೊ ಡಾಟ್ ಹೇಗೆ ಹಾಕೊಳ್ಳೋದು? ಸೊ ಇಲ್ಲಿ ಅಗಲ ಹಾಕೊಂಡಿದೀವಿ ಆಲ್ರೆಡಿ.
ಅಗಲ ಹಾಕೊಂಡ್ಮೇಲೆ ನೋಡಿ ಈ ಲೈನ್ ಇದೆಯಲ್ಲ, ಈ ಲೈನಿಂದ ಮೇಲಕ್ಕೆ 1 ಇಂಚಿಗೆ ಮಾರ್ಕ್ ಹಾಕೊಂಡು ನೋಡಿ ಈ ರೀತಿ ಶೇಪ್ ಕೊಟ್ಬಿಡ್ಬೇಕು. ಸೊ ಈ ರೀತಿ ಶೇಪ್ ಕೊಟ್ಟಾಗ ಏನಾಗುತ್ತೆ, ಫ್ರಂಟ್ ಪಟ್ಟಿ ರೆಡಿ ಆಗುತ್ತೆ. ಇದು ಬಂದು ಫ್ರಂಟ್ ಪಟ್ಟಿ ರೆಡಿ ಆಗುತ್ತೆ. ಓಕೆನಾ? ಸೊ ಈಗ ವೇಸ್ಟ್ ರೌಂಡ್ ಎಷ್ಟು? 32, 32 ಇಂಚು. ಸೊ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8 ಇಂಚು ಬರುತ್ತೆ. ಸೊ ಈ ಲೈನಿಂದ 8 ಇಂಚ್ಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಬೇರೆ ಮೆಷರ್ಮೆಂಟ್ ಯಾವ್ದಾದ್ರು ಬರಲಿ, ಅದು ವೇಸ್ಟ್ ರೌಂಡ್ ಏನಿರುತ್ತೆ 4ರಿಂದ ಡಿವೈಡೆಡ್ ಬೈ ಮಾಡಿ ಇಲ್ಲಿಂದ ಇಲ್ಲಿಗೆ ಮೆಷರ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿ ಎಷ್ಟು ಮಿಕ್ತು? 1.5 ಇಂಚ್ ಮಿಕ್ತು. ಎಲ್ಲರದು 1.5 ಇಂಚ್ ಮಿಕ್ಕುತ್ತಾ? ಖಂಡಿತ ಇಲ್ಲ. ಕೆಲವ್ರದ್ದು 3 ಇಂಚ್ ಮಿಗುತ್ತೆ, ಕೆಲವ್ರದ್ದು 2 ಇಂಚ್ ಮಿಗುತ್ತೆ, ಕೆಲವ್ರದ್ದು 2.5 ಇಂಚ್ ಮಿಗುತ್ತೆ, ಕೆಲವ್ರದ್ದು 1.25 ಇಂಚ್ ಬರುತ್ತೆ, ಕೆಲವ್ರದ್ದು 1 ಇಂಚ್ ಬರುತ್ತೆ. ಸೊ ಇಲ್ಲಿ ಏನ್ ನಮ್ಗೆ ಮಿಗುತ್ತೆ ಅದನ್ನ ಇಲ್ಲಿ ನಾವು ಹಾಕ್ಬೇಕು. ಸೊ ಯಾವ ರೀತಿ ಹಾಕೊಳ್ಳೋದು, ಇಲ್ಲಿಂದ ಏನ್ 3.6 ಮಾರ್ಕ್ ಹಾಕಿದ್ವಿ ಅದೇ ತರ ಇಲ್ಲೂ ಅಷ್ಟೇ 3.6 ಮಾರ್ಕ್ ಹಾಕೊಂಡು ಈ ಲೆಂತ್ ಲೈನ್ ನ ಹಾಕೊಳ್ಳಿ. ಸೊ ಈ ಲೆಂತ್ ಲೈನ್ ಏನ್ ಹಾಕಿದೀವಿ, ಇಲ್ಲಿ ಮಿಕ್ಕಿದೆಯಲ್ಲ ಈ ಸ್ಪೇಸ್, ಇದನ್ನ ಎರಡು ಕಡೆ ಡಿವೈಡ್ ಮಾಡಬೇಕು. ಸೊ ನಮ್ಗೆ ಎಷ್ಟು ಮಿಕ್ಕಿದೆ, 1.5 ಇಂಚು ಮಿಕ್ಕಿದೆ. ಸೊ ಈ ಲೈನ್ ಇಂದ ಈ ಕಡೆ 3/4 ಇಂಚು, ಈ ಕಡೆ 3/4 ಇಂಚು. ಸೊ ಈ ರೀತಿ ಮಾರ್ಕ್ ಹಾಕೊಂಡು ನಮ್ಮ ಫಸ್ಟ್ ಡಾಟ್ನ ನೀವು ಮಾರ್ಕ್ ಹಾಕೊಳ್ಳಿ. ಓಕೆನಾ? ಅದಾದ್ಮೇಲೆ ಇಲ್ಲಿಂದ 2 ಇಂಚು ಮೇಲಕ್ಕೆ ಈ ಪಾಯಿಂಟ್ ಏನಿದೆ ಇಲ್ಲಿಂದ 1.5 ಇಂಚು. ತುಂಬಾ ಹೆವಿ ದಪ್ಪ ಇದ್ದಾರೆ ಅಂದಾಗ ಮಾತ್ರ 1.75 ಬರುತ್ತೆ. ಸೊ ಆಲ್ಮೋಸ್ಟ್ ಮಿಕ್ಕಿದ ಎಲ್ಲದಕ್ಕೂ ಈ ಸ್ಪೇಸ್ ಏನಿದೆ 1.5 ಇಂಚ್ ಇಡೀ ಎಕ್ಸಾಕ್ಟ್ ಆಗಿ ಬರುತ್ತೆ. ಸೊ ಇದಾದ್ಮೇಲೆ ಈ ಪಾಯಿಂಟ್ ಏನಿದೆ ಇಲ್ಲಿಂದ 1.5 ಇಂಚು ಮತ್ತೆ ಮಾರ್ಕ್ ಹಾಕೊಂಡು ನೋಡಿ ಈ ರೀತಿ ಲೈನ್ ಹಾಕೊಳ್ಳಿ. ಸೊ ಇದು ನಮ್ಮ ಮೂರನೇ ಡಾಟ್. ಅದಾದ್ಮೇಲೆ ಇಲ್ಲಿ ಏನ್ ಲೈನ್ ಬಂದಿದೆ ಇಲ್ಲಿಂದ 2 ಇಂಚು ಮೇಲಕ್ಕೆ ಮತ್ತೆ ಒಂದು ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಈ ಪಾಯಿಂಟ್ ಇಂದ 1.5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಇದು ನಮ್ಮ ನಾಲ್ಕನೇ ಡಾಟ್. ಸೊ ಈಗ ನಮ್ಮ ಏನ್ ಬಸ್ಟ್ ಪಾಯಿಂಟ್ ಬರುತ್ತೆ ಕರೆಕ್ಟಾಗಿ ಇಲ್ಲಿ ಬಂದು ಕೂತ್ಕೊಳ್ಳುತ್ತೆ. ಸೊ ಈ ಡಾಟ್ಸ್ ಏನಿದೆ ಇದು ಎಲ್ಲ ಡಾಟ್ ಹಿಡಿದ್ಮೇಲೆ ಈ ರೀತಿ ನಿಮ್ಗೆ ಕ್ರಿಯೇಟ್ ಆಗುತ್ತೆ, ಕಫ್ ಕ್ರಿಯೇಟ್ ಆಗುತ್ತೆ. ಸೊ ಇದಿನ್ನು ಐರನ್ ಮಾಡಿಲ್ಲ, ಓಕೆನಾ? ಈ ರೀತಿ ಕಫ್ ಕ್ರಿಯೇಟ್ ಆಗುತ್ತೆ. ಸೊ ನೀಟಾಗಿ ಕೂರುತ್ತೆ, ಓಕೆನಾ? ಸೊ ಇದನ್ನ ನೀವು ಮಾಡ್ದಿರಾ ಇಲ್ಲಿ ಹಾಕ್ಬೇಕಾಗಿರೋದನ್ನ ಸಪೋಸ್ ನೀವು ತಗೊಂಬಂದು ಈ ಲೆಂತ್ ಏನ್ ನಿಪ್ಪಲ್ ಪಾಯಿಂಟ್ ಅಥವಾ ಬಸ್ಟ್ ಪಾಯಿಂಟ್ ಲೆಂತ್ ಏನಿದೆ ಇದನ್ನ ಇಲ್ಲಿ ಹಾಕ್ತೀರಾ, ನೀವು ತಗೊಂಡ್ ಬಂದು ಅಥವಾ ಇಲ್ಲಿ ಹಾಕೋದು ಅಥವಾ ಇಲ್ಲಿ ಹಾಕೋದು. ಸೊ ಈ ತರ ಆಮೇಲೆ ಎಕ್ಸಾಕ್ಟ್ ನೀವು ಈ ಅಗಲ ನೋಡ್ಕೊಳ್ದಿರಾ ಇದನ್ನ ತಗೊಬಂದು ಇಲ್ಲಿ ಹಾಕೋದು ಅಥವಾ ತುಂಬಾ ತಗೊಂಬಂದು ಇಲ್ಲಿ ಹಾಕೋದು, ಈ ತರ ಮಾಡೋದ್ರಿಂದ ಎಲ್ಲ ನಿಮ್ಗೆ ಕಫು ಕರೆಕ್ಟ್ ಆಗಿ ಬರಲ್ಲ. ಒಂದು ಇನ್ನೊಂದು ಫ್ಲಾಟ್ ಆಗಿ ಕೂರುತ್ತೆ. ಸೊ ನಮ್ಮ ಏನ್ ಬಸ್ಟ್ ಇದೆ ಅಲ್ಲಿ ಕಫ್ ಕ್ರಿಯೇಟ್ ಆಗ್ಬೇಕು, ಆ ಕಫ್ನ ನಾವು ಕ್ರಿಯೇಟ್ ಮಾಡ್ಬೇಕು. ಈ ರೀತಿ ಇಷ್ಟೊತ್ತು ಹೇಳ್ಕೊಟ್ನಲ್ಲ ಅದನ್ನ ಫಾಲೋ ಮಾಡಿ. ನೀವು ಅದನ್ನ ಎಕ್ಸಾಕ್ಟ್ ಆಗಿ ಮಾಡ್ಬೇಕು ಅಂತ ಅಂದ್ರೆ ಇದೇ ಲೈನಲ್ಲಿ ಮಾಡ್ಬೇಕು. ನೀವು ಅದನ್ನ ತಗೊಂಬಂದು ಎಲ್ಲೆಲ್ಲೋ ಮಾಡಿದ್ರೆ ಅದೇನಾಗುತ್ತೆ, ಕೂತ್ಕೊಳ್ಳೋ ಜಾಗದಲ್ಲಿ ಬಿಟ್ಟು ಬೇರೆ ಎಲ್ಲೋ ಕೂತ್ಕೊಂಡು ಮಿಕ್ಕಿದಂತೆ ಫ್ಲಾಟ್ ಆಗುತ್ತೆ, ಬ್ಲೌಸ್ ಎತ್ಕೊಂಡಂಗಾಗುತ್ತೆ, ಲೂಸ್ ಬರುತ್ತೆ, ಫಿಟ್ಟಿಂಗ್ ಬರಲ್ಲ, ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಇದೆಲ್ಲ ಕ್ರಿಯೇಟ್ ಆಗೋದು ಅಲ್ಲಿಂದ. ಓಕೆನಾ? ಈ ಟಾಪಿಕ್ ಇಷ್ಟ ಆದ್ರೆ ಲೈಕ್ ಕೊಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಕೊಡಿ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ.
ಸೊ ನನ್ನ ಏನು ಇಂಟರ್ಮೀಡಿಯೇಟ್ ಕ್ಲಾಸ್ ಇದೆ ನೋಡಿ, ಯೂಟ್ಯೂಬಲ್ಲಿ ನಾವು 10 ನಿಮಿಷ 20 ನಿಮಿಷ ವಿಡಿಯೋದಲ್ಲಿ ನಾನು ನಿಮಗೆ ಜಾಸ್ತಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಸೊ ಯಾರ್ಯಾರಿಗೆಲ್ಲ ಕ್ಲಿಯರ್ ಆಗಿ ಕ್ಲಾಸ್ ಬೇಕು ಅಂಥವ್ರು ಜೂನ್ 16ನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಅಂತ ಅಂದ್ರೆ ಬೇಸಿಕ್ ಕಂಪ್ಲೀಟ್ ಆಗಿರುವಂಥವ್ರು, 4 ಡಾಟ್ ಬ್ಲೌಸ್ ಬರೋ ಅಂಥವ್ರು ಇಂಟರ್ಮೀಡಿಯೇಟ್ ಕ್ಲಾಸ್ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಸ್ಟಾರ್ಟಿಂಗ್ ಹೇಳಿದ್ದೀನಿ. ಅವೆಲ್ಲ ನೀವು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಇಲ್ಲ ಮೇಡಮ್ ನಮಗೆ 4 ಡಾಟ್ ಬ್ಲೌಸ್ ಕರೆಕ್ಟಾಗಿ ಬರಲ್ಲ ಅನ್ನೋರು ಬೇಸಿಕ್ ಕ್ಲಾಸ್ ಶುರು ಮಾಡ್ತೀನಿ. ಸೊ ಈ ಬೇಸಿಕ್ ಕ್ಲಾಸ್ ನಾನು ಜೂನ್ ಮಂತಲ್ಲಿ 6ನೇ ತಾರೀಕು ಆಲ್ರೆಡಿ ಶುರು ಮಾಡಿದ್ದೀನಿ. ಸೊ ನೆಕ್ಸ್ಟ್ ಬ್ಯಾಚು ಜುಲೈ ಮಂತಲ್ಲಿ 5 ಅಥವಾ 6ನೇ ತಾರೀಕು ಇರುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿ ನನ್ನನ್ನು, ಯಾರು ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ನೆಕ್ಸ್ಟ್ ಬ್ಯಾಚ್ ಅವರಿಗೆ. ಸೊ ಅಂಥವ್ರಿಗೆ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ಹೇಳ್ತಾ ಸೊ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಆದಷ್ಟು ವಿಡಿಯೋನ ಶೇರ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ. ಏನು ಅನ್ನಿಸ್ತು ನಿಮ್ಗೆ ಇದ್ರ ಬಗ್ಗೆ ಏನಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದಿರ ಕಮೆಂಟ್ ಹಾಕಿ, ಓಕೆನಾ? Okay, take care, bye, thank you.